ಸರ್ ಈ ಕಡೆ ನೋಡಿ.
ಘಟಕದ ಉದ್ಘಾಟನೆಯನ್ನು ಚಪ್ಪಾಳೆ ಮುಖಾಂತರ ಈ ಉದ್ಘಾಟನೆಗೆ ಘಟಕದ ಲೋಕಾರ್ಪಣೆ
ಏ ಬೈ ಓಯ್ ಹಿಂದೆ ಬಾ.
ದಯವಿಟ್ಟು ಎಲ್ಲ ಮುಖಂಡರು, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಂತ ಹೇಳಿ ಕೇಳ್ಕೊತಾ ಇದ್ದಾರೆ. ದಯವಿಟ್ಟು ಎಲ್ಲ ಮುಖಂಡರು ಎಪ್ಪತ್ತೇಳುನೂರು ದಯವಿಟ್ಟು ವೇದಿಕೆ ಪುನರ್ ಪಡೆಯುವಿಕೆ ಸೌಲಭ್ಯ ಘಟಕದ ಉದ್ಘಾಟನಾ ಸಮಾರಂಭ. ಈ ಒಂದು ಕಾರ್ಯಕ್ರಮವನ್ನ ಮೊದಲನೇದಾಗಿ ನಾವು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ.
ಲೋಕ ಪ್ರೇಮದಿಂದಲೇ ಸಲ.
ನಗರಸಭೆ ಗೋಕಾಕ್ ವತಿಯಿಂದ ಘನತ್ಯಾಜ್ಯ ವಿಲೇವಾರಿ ಜಾಗೆಯಲ್ಲಿ ಎಂ ಆರ್ ಎಫ್ ಉದ್ಘಾಟನೆಗೆ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಜಯೇಶ್ ತಾಂಬೋಳಿ ಅವರು ಸ್ವಾಗತವನ್ನು ಮಾಡಬೇಕಂತ ಕೇಳಿದರು. ನಗರಸಭೆ ಮಾಜಿ ಅಧ್ಯಕ್ಷ ಪ್ರಕಾಶ್ ಮುರಾಡಿ ಅವರಿಗೆ ಕೆ ಎಸ್ ಕೋಳಿ ಅವರು ಸ್ವಾಗತ ಮಾಡಿ ಹೂಗುಚ್ಛ ನೀಡಿ ಸ್ವಾಗತ ಮಾಡಬೇಕು.
Of Marikappa.
ಅವರು ವತಿರಾದ ಮಾಜಿ ಸದಸ್ಯರ ಅಬ್ಬಾಸ್ ದೇಸಾಯಿ ಅವರಿಗೆ ರಮೇಶ್ ಕಳಿಮನಿ ಅವರು ಹೂಗುಚ್ಛ ನೀಡಿ ಸ್ವಾಗತ ಬಯಸಿದರು. ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಮಡ್ಡಪ್ಪ ತೋಳ್ನರವರಿಗೆ ಭೀಮ್ಸಿ ಇವರು, ಇನ್ನೋರ್ವ ಅತಿಥಿಗಳಾದ ತುಕಾರಾಮ್ ಕಾಗಲ್ ಅವರಿಗೆ ಚೇತನ್ ಇವರು ಬಂದು ಹೂಗುಚ್ಛ ನೀಡಿ, ಅದೇ ರೀತಿಯಾಗಿ ಗ್ರಾಮದ ಹಿರಿಯರಾದ ಭೂತಪ್ಪ ದುರ್ಗ ಪೂಜೆ ಅವರಿಗೆ ನಾಗಪ್ಪ ಪೂಜಾರಿ ಅವರು ಬಂದು ಸ್ವಾಗ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಹನುಮಂತ ಮಳೆಯವರಿಗೆ ರಾಕೆಟ್ ಅವರು ಸ್ವಾಗತ ಮಾಡಿ ನಗರಸಭೆ ಪರಿಸರ ಸಹಾಯ ಸಹಾಯ. ಅದೇ ರೀತಿಯಾಗಿ ಗೋಕಾಕ್ ಇಲ್ಲಿ ಮಾಲ್ದಿನಿ ಗ್ರಾಮದ ಎಲ್ಲ ಗುರು ಹಿರಿಯರು ಹಾಗೂ ನಗರಸಭೆಯ ಸಿಬ್ಬಂದಿ ಹಾಗೂ ಪತ್ರಿಕಾ ಮತ್ತು ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಮಾತನ್ನು.
ತಿಳಿಸಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಮಾಡಿಕೊಂಡು ಈಗ ಕಾರ್ಯಕ್ರಮ ವಸ್ತುಗಳ ಪುನರ್ ಪಡೆಯುವಿಕೆ ಸೌಲಭ್ಯದ ಉದ್ಘಾಟನೆ ಅಡಿ ಸಾರ್ವಜನಿಕದ ಆಯುಷಿ ಸಾಮಗ್ರಿಗಳನ್ನ ಮಾನ್ಯ ಶಾಸಕರು ಹಾಗೂ ಎಲ್ಲ ಅತಿಥಿಗಳು ಬಿಡುಗಡೆ ಮಾಡಿದ್ದಾರೆ. ಇದಾದ ನಂತರ ಮಾಲ್ದಿನಿಯ ಮಾಲ್ದಿನಿಯ ಗ್ರಾಮ ಗ್ರಾಮಸ್ಥರಿಂದ ಈಗ ಮಾನ್ಯ ಶಾಸಕರಿಗೆ ಗೌರವ ಸತ್ಕಾರ. ಧನ್ಯವಾದಗಳು.
ಗೋಕಾಕ್ ಗ್ರಾಮದ ಲಕ್ಷ್ಮೀ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ ಹಾಗೂ ಉಪ್ಪಾರಟ್ಟಿ ಮಾಲಿನ್ಯ ಗ್ರಾಮದ ಎಲ್ಲ ದೇವಾನ ದೇವರಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಗರಸಭೆ ಅಧಿಕಾರಿಗಳೇ ಹಾಗೂ ನಗರಸಭೆ ಮೆಂಬರ್ ಅವರೇ, ಉಪ್ಪಾರಟ್ಟಿ ಮತ್ತು ಮಾಲ್ದಿನಿ ಗ್ರಾಮದ ಎಲ್ಲ ಹಿರಿಯರೇ, ಅಕ್ಕ ತಂಗಿರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಿತ್ರರೇ, ಈ ಒಂದು ಐತಿಹಾಸಿಕವಾದಂಥ ವಿಸಿಟ್ ಸ್ಥಳ ವಿಸಿಟ್ ಮಾಡಲಿಕ್ಕೆ ಭಾಳ ಸಂತೋಷ ಆಗಿದೆ. ವಿಶೇಷವಾಗಿ ಕೊತ್ವಾಲ್ ಅವರು ಮೆಂಬರ್ ಇದ್ದಾಗ ಅವರು ಸೈಕಲ್ ನೋಟದಲ್ಲಿ ಜಾಗ ನೋಡ್ತಿದ್ವಿ ನಾವು. ಇವತ್ತು ಈ ಜಾಗ ನೋಡಿ ಭಾಳ ಸಂತೋಷ ಆಗಿದೆ. ಗೋಕಾಕದ ಕಸ ವಿಲೇವಾರಿ ಅಂತ ಆಧುನಿಕ ತಂತ್ರಜ್ಞಾನದಿಂದ ಮಾಡಿದ ಒಂದು ಈ ಸ್ಥಳದಲ್ಲಿ ಸ್ವಚ್ಛ ಭಾರತ ಯೋಜನೆಯಲ್ಲಿ ಈಗಾಗಲೇ ಪ್ರಸ್ತಾವ ಭಾಷೆಯಲ್ಲಿ ನಗರಸಭೆ ಅಧಿಕಾರಿಗಳು ತಮಗೆ ಹೇಳಿದರು. ಪ್ರತಿಯೊಂದು ವಿಸ್ತಾರವಾಗಿ ಹಂತ ಹಂತವಾಗಿ ಅದು ಎಷ್ಟೆಷ್ಟು ಹಣ ಖರ್ಚಾಗಿದೆ ಅಂತ ಎಲ್ಲ ಹೇಳಿದರು. ಹಣ ಖರ್ಚಾಗೋದು ಇಂಪಾರ್ಟೆಂಟ್ ಅಲ್ಲ, ಅದು ಮೈ ಮೇಲೆ ತಗೊಂಡು ಮಾಡೋದು ಭಾಳ ಭಾಳ ಸಂತೋಷ. ಯಾಕಂದ್ರೆ ಬರೀ ಶಾಸಕರು, ಅಧಿಕಾರಿಗಳು, ಮೆಂಬರ್ ಮಾಡೋದು ಮುಖ್ಯ ಅಲ್ಲ, ಇಡೀ ಟೀಮ್ ವರ್ಕ್ ಆಗಿ ಕೊನೆಯ ಒಬ್ಬ ಕ ಡ್ರೈವರ್ ಹಿಡಿದು ಸಹಿತ ಕೊನೆಯ ಅಧಿಕ ಮನುಷ್ಯನವರೆಗೆ ಇದರಲ್ಲಿ ಕೈ ಜೋಡಿಸಿದ್ದಕ್ಕೆ ಇವತ್ತು ಇವತ್ತಿನ ಒಂದು ಅಭಿವೃದ್ಧಿ ಆಗಿದೆ ಅಂತ ಭಾಳ ಸಂತೋಷ ಆಗಿದೆ. ಬರೀ ಶಾಸಕರು ಅಧಿಕಾರಿಗಳು ಮಾಡ್ಕೊತ ಒಬ್ಬ ಸಾಮಾನ್ಯ ಕಸ ಹುಡುಗನ್ನು ಹಿಡಿದು ಒಬ್ಬ ಗಾಡಿ ಚಲಾವಣೆ ಮಾಡುವಂಥ ಡ್ರೈವರು ಮತ್ತು ರೋಡಲ್ಲಿ ಗಟರ್ ತೆಗೆಯುವಂಥ ಮನುಷ್ಯ ಸಹಿತ ಇವತ್ತು ಗೋಕಾಕ್ ಸುಂದರೀಕರಣಕ್ಕೆ ಕೈ ಜೋಡಿಸಿದ್ರೆ ಅದು ಭಾಳ ಭಾಳ ಇಂಪಾರ್ಟೆಂಟು. ಈ ಒಂದು ಅಭಿಮಾನ ಅಭಿಯಾನ ಬರೀ ದುಡ್ಡು ಕೊಟ್ಟರೆ ಆಗೋದಿಲ್ಲ, ಅಧಿಕಾರ ಬಂದರೆ ಆಗೋದಿಲ್ಲ, ಸ್ವತಃ ಮನಸ್ಸಿಂದ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಇಲ್ಲಿ ಗೋಕಾಕ್ ನಗರಸಭೆ ತೋರಿಸಿದ್ರೆ ಇದು ರಾಜ್ಯಕ್ಕೆ ನಾವು ಆರು ನಂಬರ್ ಬಂದಿರ್ಬೋದು, ಆದರೆ ನನ್ನ ಪ್ರಕಾರ ನಂಬರ್ ಒನ್ ಇದೆ.
ಗೋಕಾಕ್ ನಗರಸಭೆಯ ಮಾಡೋಂಥ ಕೆಲಸ ಕಾರ್ಯ ಭಾಳ ಸಂತೋಷ ಆಗಿದೆ. ನಾವು ದಿನ ನೋಡ್ತಿದ್ದು ಮುಂಜಾನೆ ಅದಕ್ಕೂಲೆ ನಾವು ಆಡ ಊರಿನಾಗ ಗಾಡಿ ಹೋಗಿ ಬರ್ತಿದ್ವು. ಮುಂಜಾನೆ ಕಸ ವಿಲೇವಾರಿ ಆಟ ನಮ್ಮ ಮುಂದೆ ಬರ್ತಾರೆ. ಮುಂಜಾನೆ ಆರು ಆರೂವರೆ ಏಳು ಗಂಟೆ ಸುಮಾರು ಬರ್ತಿರ್ತಾರೆ. ಅವಾಗ ನೋಡ್ತಿದ್ದೆ, ಏನು ಮಾಡ್ತಾರಪ್ಪ ಅಂತಿದ್ರು. ಬಟ್ ನಮ್ಮ ಮನೆ ಹಾಕಿ ಒದರ್ತಿದ್ರು, ಅದು ಕಸ ಕೂರಿಸಿ ಯಾರು ಮಾಡಿದೆ. ಇವತ್ತು ನೋಡಿದಿಲ್ಲ, ಭಾಳ ಸಂತೋಷ ಆಗಿದೆ. ಈ ಭಾಗದ ಮಂತ್ರಿ ಇದ್ದಾಗ ಈ ಕನಸು ಕಂಡಿದ್ದೆ ನಾನು. ಇದು ಇಡೀ ರಾಜ್ಯಕ್ಕೆ ವಿಸ್ತಾರ ಮಾಡ್ಬೇಕಂತ ಒಂದು ಯೋಜನೆಯನ್ನು ತಂದು ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇದ್ದಾಗ ನಾನು ಭಾಳ ಪ್ರಯತ್ನ ಮಾಡಿದ್ದೆ. ಯಾಕಪ್ಪ ಅಂದರೆ ಇದು ಬರೀ ಕಸ ಇಲ್ಲ, ಕಸದಲ್ಲಿ ಬರೀ ಗೊಬ್ಬರ ಆಗೋದು ನೋಡೋದು ನಾವು. ಸಿಂಗಾಪುರ್ ಮತ್ತು ಈ ಪ- ಪ- ಯುರೋಪ್ ಕಂಟ್ರಿಯಲ್ಲಿ ಕಸದಿಂದ ಪೆಟ್ರೋಲ್ ಮಾಡ್ತಾರೆ ಮತ್ತು ಡಾಂಬರದಲ್ಲಿ ಮಿಕ್ಸ್ ಮಾಡುವಂಥ ಮೆಟೀರಿಯಲ್ಸ್ ತಯಾರಾಗ್ತದೆ. ಈಗ ಎಲ್ಲ ನಾವು ನೋಡ್ತೀವಿ, ಬೇರೆ ಪ್ರದೇಶದಿಂದ ನಾವು ದೊಡ್ಡ ದೊಡ್ಡ ಮಷೀನ್ ತರ್ತೀವಿ. ಆದರೆ ಯುರೋಪಿಯನ್ ಕಂಟ್ರಿ ಮತ್ತು ಪಕ್ಕ ಪಕ್ಕ ಕಂಟ್ರಿಯಲ್ಲಿ ಸಿಂಗಾಪುರ್ ಇರ್ಬೋದು, ಕಸ ಎಕ್ಸ್ಪೋರ್ಟ್ ಮಾಡ್ತಾರೆ. ಕಸಗಳು ನಾವು ಬೇರೆ ಕಡೆ ತಗೋತಾ ಖರೀದಿ ಮಾಡ್ಕೊಳತ್ತಾರೆ ಕಸ. ಇ- ಇಂಥ ಒಂದು ಆಧುನಿಕ ತಂತ್ರಜ್ಞಾನದಿಂದ ಕಸ ಸಹಿತ ನಾವು ಬಂಗಾರ ಮಾಡುವಂಥ ವ್ಯವಸ್ಥೆ ಬಂದಾಗ ಇದನ್ನು ನಾವು ನೋಡಿರ್ಕಿಲ್ಲ. ನಾನು ಬಿ ಇಂಥ ಮಾಡಿ ಬಂದಾಗ ಆಲ್ರೆಡಿ ಗೋಕಾಕ ಆಗೈತಲ್ಲ, ಭಾಳ ಸಂತೋಷ ಆಗಿದೆ. ಈಗ ಅಬ್ದುಲ್ ದೇವಣ್ಣ ದೇಸಾಯಿ ಅವ್ರು ಹೇಳ್ತಾರೆ ನನಗೆ, ನಾನು ಅಧಿ ಅಧಿಕಾರದಲ್ಲಿದ್ದಾಗ ಬಹಳಷ್ಟು ಫಂಡ್ ತಂದು ಈಗ ಸ್ವಲ್ಪ ಅಭಿವೃದ್ಧಿ ಕುಂಟೆಗೆ ಕುಂಠಿತಾಗತ್ತಂದ್ರೆ, ಬಟ್ ಈಗ ನಾವು ಟೀಕೆ ಮಾಡೋದು ಬೇಡ, ಏನು ಮಾಡಬೇಡ. ಯಾವುದೇ ಸರ್ಕಾರದಲ್ಲಿ ಅಭಿವೃದ್ಧಿ ಪರ ಕೆಲಸ ಮಾಡಿದ್ರೆ ಸಂತೋಷ ಆಗ್ತದೆ. ಅದು ದುರ್ದೈವ ಸಂಗತಿ, ಈಗ ಸ್ವಲ್ಪ ಹಣಕಾಸಿನ ವ್ಯವಸ್ಥೆಗೆ ಸ್ವಲ್ಪ ಹಿಂದೆ ಬಿದ್ದಿದೆ ಬ- ರಾಜ್ಯ. ಅದು ದೇವರ ಆಶೀರ್ವಾದದಿಂದ ರಾಜ್ಯ ಮತ್ತೆ ಅಭಿವೃದ್ಧಿ ಪಥ ಅಂತ ಹೊರಡಲಿ ಮತ್ತು ಒಳ್ಳೆಯದಾಗಲಿ. ಮತ್ತು ಈ ಒಂದು ನಗರಸಭೆ ಇನ್ನೂ ಹೆಚ್ಚಿನ ಹಣ ತರಲಿಕ್ಕೆ ಪ್ರಯತ್ನ ಮಾಡೋಣ. ಆದಷ್ಟು ಬೇಗ ನಮಗೆ ಆ ದೇವರು ನಮಗೆ ಶಕ್ತಿ ಕೊಡಲಿ. ಇನ್ನೂ ನಗರಸಭೆ ಇರ್ಬೋದು, ಇಡೀ ಜಿಲ್ಲೆ ಇರ್ಬೋದು, ರಾಜ್ಯ ಮೂಲೆ ಮೂಲೆಯಲ್ಲಿ ಕೆಲಸ ಆಗುವಂಥ ಒಂದು ಯೋಜನೆ ಇಟ್ಕೊಂಡು ನಾವು ಹೊಂಟಿದ್ದೇವೆ. ಆ ತಾಯಿ ಲಕ್ಷ್ಮೀತಾಯಿ ಆಶೀರ್ವಾದ, ಜನರ ಆಶೀರ್ವಾದದಿಂದ ನಾವು ನೂರಕ್ಕೆ ನೂರ ಮುಂದಿನ ಯಶಸ್ಸು ಸಿಗ್ತೈತಿ. ಈ ಒಂದು ನಗರಸಭೆ ಇನ್ನೂ ಹೆಚ್ಚು ಕೆಲಸ ಮಾಡಲಿ, ಸದಾ ಒಳ್ಳೆಯದ ಕೆಲಸಕ್ಕೆ ನಿಮ್ಮ ಪ್ರೋತ್ಸಾಹ ಮಾಡಲಿಕ್ಕೆ ಸದಾ ತಮ್ಮ ಬೆನ್ನ ಇದ್ದೀನಿ ಅಂತ ಮಾತು ಕೊಟ್ಟು ನಾನು ಎರಡು ಮಾತು ಮಾತು ಜಯ ಜಯ.
ಹಸಿ ಕಸವನ್ನು ನಾವು ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ಅದನ್ನು ಹಸಿ ಕಸವನ್ನು.